ಮಾತಾಡ್ಬೇಡ ಅಂತ ಸಾಕು, ಅಮ್ಮ ಅಮ್ಮ ಪ್ಲೀಸ್ ಮಾತಾಡು ಅಂತ ಹೇಳ್ತಾಳೆ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ? ಅವಳೇನಾದ್ರು ನನ್ನ ಬದುಕಲ್ಲಿ ಬಂದಿಲ್ಲ ಅಂತ ಅಂದಿದ್ರೆ ಇಷ್ಟೊತ್ತಿಗೆ ಅಷ್ಟೇ. ನಾನು ತುಂಬ ನೋವು ಅನುಭವಿಸಿರೋ ಸಹಿತ ಎಲ್ಲ ಮರ್ತ್ಕೊಂಡು ಸುಮ್ಮನೆ ಏನೇ ಕಷ್ಟ ಬಂದರೂ ನಿಭಾಯಿಸೋಷ್ಟು ನನಗೆ ಶಕ್ತಿ ತುಂಬಿದ್ದಾಳೆ ಯಶು. ಅಷ್ಟು ಅಪ್ಪ ಇಲ್ಲ ಮಗಳೇ, ಅಪ್ಪ ಡ್ಯೂಟಿಗೆ ಹೋಯ್ತೆ ಕರೆಕ್ಟ್.
ದುಡ್ಡು
ಹ್ಞೂ ಈಗ ಹೇಳೇನು ಅಂತ ಹೇಳೇನು ಅಂತ ನಾನು ಹೇಳ್ಬೇಕಾ?
ನೀನು
ಸಾಂಬಾರು ಏನು ಸಾಂಬಾರು ಮಾಡೋದು ನಿನಗೆ?
ಮತ್ತೆ ನುಗ್ಗೆಕಾಯಿ
ಹಾಂ ಯಪ್ಪ ನೋಡಿ ಎಷ್ಟು ಮಾತಾಡ್ತಾಳೆ, ನನಗೆ ಒಂಥರ ಆಶ್ಚರ್ಯ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು ಯಶು ನಾನು ಇಬ್ಬರು ಸ್ನಾನ ಮಾಡ್ಕೊಂಡು, ಇವತ್ತು ಮಂಡೇ ಅಲ್ವಾ, ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿ ಹಾಗೆ ಸುಮ್ಮನೆ ಕೂತಿದ್ವಿ. ಯಶು ಮಲ್ಕೋಬೇಕು, ಇವಾಗ ಲೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ನೋಡಿ ಜ್ಯೂಸ್ ಕುಡಿತಿದ್ದೀನಿ ಅಂತ ತೋರಿಸ್ತಾ ಇದ್ದಾಳೆ. ಚಿನ್ನಿ ಈ ಥರದ್ದೆಲ್ಲ ಜ್ಯೂಸ್ ಕುಡಿಬಾರ್ದು, ಅವಳಿಗೆ ಪಾಕೆಟ್ ಜ್ಯೂಸ್ ಇಷ್ಟ ಆಗುತ್ತೆ ಜಾಸ್ತಿ. ಏನಮ್ಮ ಹಣ್ಣು ಬೇರೆ ಖಾಲಿ ಆಗಿದೆ ಅಲ್ವಾ, ಅದಕ್ಕೆ ಹಣ್ಣಿನ ಜ್ಯೂಸ್ ಏನು ಮಾಡ್ಕೊಡೋದಕ್ಕೆ ಆಗ್ತಾ ಇಲ್ಲ. ನನ್ನ ಹಸ್ಬೆಂಡು ಮತ್ತೆ ಊರಿಗೆ ಹೋಗಿದ್ದಾರೆ ಪಾಪ, ಅವ್ರದ್ದು ಏನೋ ಒಂಚೂರು ಪ್ರಾಬ್ಲಮ್ ಇದೆ ಊರ ಕಡೆ, ಅದಕ್ಕೋಸ್ಕರನೇ ಮತ್ತೆ ಮತ್ತೆ ಊರಿಗೆ ಹೋಗ್ಬೇಕಾಗುತ್ತೆ. ಒಬ್ಬನೇ ಮಗ ಇದ್ದರೆ ಇದೊಂದು ಪ್ರಾಬ್ಲಮ್ ಅಲ್ವಾ, ಅದೊಂದು ಬೇಜಾರಾಗುತ್ತೆ. ಒಬ್ಬನೇ ಮಗ ಇದ್ದರೆ ಅಲ್ಲೂ ನೋಡ್ಕೋಬೇಕು, ಇಲ್ಲೂ ಬರಬೇಕು ಪಾಪ. ಅವನಿಗಂತೂ ಓಡಾಡಿ ಓಡಾಡಿ ತುಂಬ ಸುಸ್ತು ಬೇರೆ ಆಗ್ಬಿಟ್ಟಿದೆ. ಅವ್ನು ಜಾಸ್ತಿ ಓಡಾಡೋದು ಇಲ್ಲ ಇತ್ತೀಚೆಗೆ, ಡ್ಯೂಟಿ ಮುಗಿಸ್ಕೊಳ್ಳೋದು ಮಲಗೋದು ಅದೇ ಕೆಲಸ ಮಾಡ್ತಾ ಇರ್ತಾನೆ. ಏನಮ್ಮ ಕೂಗ್ಬಾರ್ದು ಪಾಪ, ಅವನಿಗಂತೂ ಫುಲ್ಲು ಟಯರ್ಡ್ ಆಗ್ತಾ ಇದ್ದಾನೆ. ಇವಾಗ ಮತ್ತೆ ಊರಿಗೆ ಹೋಗಿದ್ದಾನೆ ಇವತ್ತು ಬೆಳಗ್ಗೆ. ಚಿನ್ನಿ ಅಪ್ಪ ಇಲ್ಲ ಮಗಳೇ, ಅಪ್ಪ ಡ್ಯೂಟಿಗೆ ಹೋಯ್ತೆ ಕರೆಕ್ಟ್.
ದುಡ್ಡು
ಯಶಿಗೆ ಅಪ್ಪ ಊರಿಗೆ ಹೋಯ್ತೆ ಅಂತ ಹೇಳ್ಬಿಟ್ರೆ ಅವಳು ತುಂಬ ಹತ್ತು ಬಿಡ್ತಾಳೆ, ಅದಕ್ಕೋಸ್ಕರನೇ ಅಪ್ಪ ಡ್ಯೂಟಿಗೆ ಹೋಯ್ತೆ ಅಂತ ಹೇಳ್ಕೊಟ್ಟಿದ್ದೀನಿ ಅಲ್ವಾ ನಮ್ಮ ಅಪ್ಪ ಡ್ಯೂಟಿಗೆ ಹೋಯ್ತೆ. ಈಗ ಯಶಿಗೆ ಜ್ಯೂಸ್ ಕುಡಿಸ್ಬಿಟ್ಟು ಹಾಂ ಮಲಗ್ಸೋದು ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಇಡ್ತೀನಿ ಮೊಬೈಲು, ಏನ ಕೆಳಗೆ ಹೋಗ್ಬಾರ್ದು ಮಗಳೇ, ಸಾಕು ಮೊಬೈಲ್ ಇಲ್ಲಿ ಇಡ್ತೀನಿ ತಡ್ರಿ ಫ್ರೆಂಡ್ಸ್.
ಕೆಲವು ನೀವು ಕೆಲವು ಇವಾಗ
ಕೈ ಯಾಕೋ ನೋವ್ತಾ ಇದೆ. ಹ್ಞೂ ಈಗ ಹೇಳೇನು ಅಂತ ಹೇಳೇನು ಅಂತ ನಾನೇ ಹೇಳ್ಬೇಕಾ?
ನೀನು
ನಾನು ದಿನ ಮಾತಾಡೋದು. ಯಶುನ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಣ ಅಂತ. ಅಡುಗೆ ಬಂದು ಏನಾದ್ರು ತರಕಾರಿ ಸಾಂಬಾರು ಮಾಡ್ತೀನಿ. ಇವಾಗ ತಾನೇ ಫ್ರೆಶ್ ಅಪ್ ಆಗಿ ನೀಟಾಗಿ ನನ್ನ ಹಸ್ಬೆಂಡೆಲ್ಲ ಹಾಂ ಹಾಂ ಸರಿ ಆಯಿತು, ಅನ್ನ ತಿಂತಾಳಂತೆ, ಮಲ್ಕೊಳ್ಳಲ್ವಲ್ಲ, ಅದಕ್ಕೋಸ್ಕರ ನಿಂಗೆ ಆಡ್ತಾ ಇದ್ದಾರೆ ಮಲಗಿಸ್ಬಾರ್ದು ಅಂತ.
ಅನ್ನ ಅದೇ ಅನ್ನ ತಿಂತೀನಿ.
ನಮ್ಮ ಯಶು ಪುಟಾಣಿ ಅಮ್ಮ ಅನ್ನ ತಿಂತೀನಿ, ಅದು ತಿಂತೀನಿ, ಇಲ್ಲ ಓಡಾಡ್ತೀನಿ, ಆಟ ಆಡ್ತೀನಿ ಅಂತ ಏನಾದ್ರು ಒಂದು ತರಲೆ ಮಾಡ್ತಾ ಇರುತ್ತೆ ಅಲ್ವಾ? ಹಾಂ ಅಲ್ವಾ ನಮ್ಮ? ಹ್ಞೂ ಸರಿ ಆಯಿತು, ನೀನು ಹಂಗೆ ಕಳ್ಳಿ.
ಹ್ಮ್
ಹ್ಞೂ ಏನು ಅಡುಗೆ ಮಾಡೋದಮ್ಮ? ಸಾಂಬಾರು ಏನು ಸಾಂಬಾರು ಮಾಡೋದು ನಿನಗೆ?
ಮತ್ತೆ ನುಗ್ಗೆಕಾಯಿ
ಹಾಂ ಯಪ್ಪ ನೋಡಿ ಎಷ್ಟು ಮಾತಾಡ್ತಾಳೆ, ನನಗೆ ಒಂಥರ ಆಶ್ಚರ್ಯ ಆಗುತ್ತೆ. ನುಗ್ಗೆಕಾಯಿ ಅಂತ ಯಾರು ಹೇಳ್ಕೊಟ್ಟಿದ್ದು ಮಗಳು ನಿಂಗೆ? ನುಗ್ಗೆಕಾಯಿ ಸಾಂಬಾರಾ?
ಅಲ್ಲಿ
ಓಕೆಮ್ಮ, ನುಗ್ಗೆಕಾಯಿ ಸಾಂಬಾರು ಮಾಡ್ಬೇಕಂತ ಯಶಿಗೆ. ಹ್ಞೂ ಸರಿ, ಏನಾದ್ರು ಮಾಡೋಣ, ನಿಮಗೆ ಏನಾದ್ರು ಚೆನ್ನಾಗಿರೋದು ಮಾಡಿ ಕೊಡ್ತೀನಿ. ಅವಳಿಗೆ ವೆಜಿಟೇಬಲ್ ಅಂದರೆ ತುಂಬ ಇಷ್ಟ, ವೆಜಿಟೇಬಲ್ ತಿಂತಾಳೆ.
ನುಗ್ಗೆ ನುಗ್ಗೆಕಾಳು
ನುಗ್ಗೆಕಾಯಿನಾ? ಓಕೆ, ಆಯ್ ಫ್ರೆಂಡ್ಸ್ ಮಾಡು, ಆಯ್ ಫ್ರೆಂಡ್ಸ್ ನೀಟಾಗಿ ಮಾಡೋದಕ್ಕೆ.
ಅವನ್ ಅವನ್
ಆಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I love you, love you ಎಲ್ರಿಗೂ.
ಅದು
ಎಲ್ರಿಗೂ.
ಎಲ್ಲರಿಗೂ.
ಹ್ಞೂ ಸರಿ ಕಣಮ್ಮ, ನನಗೆ ಉಪ್ಪು ಕೊಡು ಮಮ್ಮಿ. ಹ್ಞೂ ಸರಿ, ಈಗ ಯಶು ಮಲಗಿಸಿ ನಾನು ನೋಡೋಣ ಅಡುಗೆ ಏನು ಮಾಡೋದು ಅಂತ. ನಾನು ಸ್ವಲ್ಪ ಹಾಲು ಕುಡ್ಕೋಬೇಕು. ಬೆಳಗ್ಗೆ ಹಾಲು ಕುಡ್ದಿಲ್ಲ, ಪ್ರೋಟೀನ್ ಪೌಡ್ರು ಕೊಡ್ತಾ ಇದ್ದಾರಲ್ವ, ನನ್ನ ಹಸ್ಬೆಂಡ್ ಬೈತಾ ಇದ್ದಾರೆ, ನೀನು ಫಸ್ಟು ಪ್ರೋಟೀನ್ ಪೌಡರ್ ಕುಡಿತಾ ಇದೆಯಾ ಇಲ್ವಾ ಅಂತ. ಕುಡಿತಾ ಇದ್ದೀನಿ ಅಂತ ಹೇಳಿದ್ದೀನಿ ಅಲ್ವಾ ನಮ್ಮ ಯಶಿಗೆ ಒಂದು ಸ್ವಲ್ಪ, ಯಶಿಗೆ ಅರ್ಧ ಖಾಲಿ ಆಗಿಬಿಡುತ್ತೆ ಪ್ರೋಟೀನ್. ಸರಿ, ಓಕೆ, ಬಾಯ್ ಮಾಡು, ಆಮೇಲೆ ಸಿಗ್ತೀವಿ ಫ್ರೆಂಡ್ಸ್ ಅನ್ನು, ಆಮೇಲೆ ಸಿಗ್ತೀವಿ.
ಓಕೆ ಬಾಯ್. ಅಮ್ಮ ತಿಂತೀನಿ.
ಅಮ್ಮ ನಾನು ಪ್ಲೀಸ್ ಲೈಕ್ ಮಾಡಿ,
ಅಮ್ಮ ನಾನು ಪ್ಲೀಸ್ ಲೈಕ್ ಮಾಡಿ,
ಕಮೆಂಟ್ ಮಾಡಿ ಹೇಗಿತ್ತು
ಕಮೆಂಟ್ ಮಾಡಿ, ಹೇಗಿತ್ತು
ನೋಡಿ. ಎಷ್ಟು ಮಾತಾಡ್ತಾಳೆ, ಹೇಳ್ಕೊಟ್ಟಿದ್ದೆ ಹಂಗೆ ಹೇಳ್ತದೆ ಪಾಪ ಜಾಣ. ನಾಲ್ಗೆ ಬೇಗ ಒಳ್ಳುತ್ತೆ ಫ್ರೆಂಡ್ಸ್ ಅವಳದು, ಬೇಗನೆ ಒಂದು ವರ್ಷಕ್ಕೆ ಚೆನ್ನಾಗಿ ಮಾತಾಡೋಳು ಅವಳು ಅಲ್ವಾ ನಮ್ಮ ಪುಟಾಣಿ?
ಹ್ಞೂ
ಹಾಂ ಓಕೆ, ಹ್ಞೂ ಮಲ್ಕೊಳ್ಳೋಣ.
ಹ್ಞೂ.
ಹ್ಞೂ ಓಕೆ, ಇವಾಗ ಸ್ವಲ್ಪ ಹೊಟ್ಟೆ ಹಸ್ದಾಗಿತ್ತು ಫ್ರೆಂಡ್ಸ್, ಅದಕ್ಕೆ ಹಾಲು ಕುಡಿತಾ ಇದ್ದೀನಿ. ಅದೇ ಪ್ರೋಟೀನ್ ಪೌಡ್ರ್ ಕೊಟ್ಟಿದ್ರು ಅಲ್ವಾ, ತುಂಬ ಚೆನ್ನಾಗಿದೆ. ಪಿಸ್ತಾ ಮತ್ತು ಬಾದಾಮ್ದು, ಸಾರಿ ಪಿಸ್ತಾ ಮತ್ತು ಕೇಸರಿದು. ಅವಾಗವಾಗ ಬಾದಾಮ್ ಬಾದಾಮ್ ಅಂದು ಬಾದಾಮೇ ಬರ್ತಾ ಇರುತ್ತೆ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಹಾಲು ಪೌಡರ್ ಹಾಕ್ಕೊಂಡು ಕುಡಿಯೋಣ ಅಂತ. ಸ್ವಲ್ಪ ಖಾಲಿ ಹೊಟ್ಟೆಯಲ್ಲಿ ಇರಬಾರ್ದು ಪ್ರೆಗ್ನೆನ್ಸಿ ಟೈಮಲ್ಲಿ, ಮಗುಗೆ ಊಟ ಬೇಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಇಲ್ಲಿ ನಾನು ಆವಾಗವಾಗ ಏನಾದರೂ ಒಂದು ತಿಂತಾ ಇರ್ತೀನಿ. ಸ್ನ್ಯಾಕ್ಸ್ ರೀತಿ ಆಗಿರ್ಬೋದು, ಹಾಲಾಗಿರ್ಬೋದು ಕುಡಿತಾ ಇರ್ತೀನಿ. ಇಲ್ಲಿ ಇವಾಗ ಬೆಂಡೆಕಾಯಿ ಸಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಬೆಂಡೆಕಾಯಿ ಸಾಂಬಾರು ಮಾಡಿ ಎಷ್ಟೋ ದಿನ ಆಗಿತ್ತು, ಅದಕ್ಕೆ ಇವತ್ತು ಸ್ವಲ್ಪ ಸಿಂಪಲಾಗಿ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ. ಎರಡು ಥರ ಸಹಿತ ಮಾಡ್ತೀನಿ ನಾನು ಬೆಂಡೆಕಾಯಿ ಸಾಂಬಾರು. ಬೇಳೆ ಕೂಗಿಸ್ಬಿಟ್ಟು, ಬೇಳೆ ಮಸ್ಬಿಟ್ಟು ಅದು ಒಂದು ಒಗ್ಗರಣೆ ಹಾಕ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಮಾಡ್ತೀನಿ. ಇನ್ನೊಂದು ಬಂದು ಮಸಾಲೆ ಎಲ್ಲ ರುಬ್ಬಿ ಮಾಡ್ತೀನಿ. ಇವತ್ತು ಬಂದು ಮಸಾಲೆ ರುಬ್ಬಿ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಹುಣಸೆಹಣ್ಣಿನ ರಸ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಫಸ್ಟಿಗೆ ನಾನು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಬಿಟ್ಟು ಆಮೇಲೆ ಫಸ್ಟಿಗೆ ಒಗ್ಗರಣೆ ಹಾಕಿದ್ದೆ. ಸಾಸಿವೆ, ಜೀರಿಗೆ, ಕರಿಬೇವು, ಆಯಿಲೆಲ್ಲ ಹಾಕಿ ಒಗ್ಗರಣೆ ಹಾಕಿ ಸ್ವಲ್ಪ ಈರುಳ್ಳಿನೂ ಸಹಿತ ಹಾಕಿ ಒಗ್ಗರಣೆ ಎಲ್ಲ ಹಾಕಿ ನಂತರ ನಾನು ಬೆಂಡೆಕಾಯಿನ ಒಟ್ಟಿಗೆ ಫ್ರೈ ಮಾಡ್ಕೊಂಡು ಸಪ್ರೇಟು ಸಹಿತ ಫ್ರೈ ಮಾಡ್ಕೊಳ್ತಿದ್ದೆ. ಇವತ್ತು ಒಟ್ಟಿಗೆ ಮಾಡೋಣ ಅಂತ ಬೆಂಡೆಕಾಯಿನ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಗೊಣ್ಗೊಣ್ಣೆ ಥರ ಆಗಿಬಿಡುತ್ತೆ. ಅದೊಂದೇ ಇಷ್ಟ ಆಗೋದಿಲ್ಲ ನನಗೆ, ಅದಕ್ಕೆ ನೋಡ್ಕೊಂಡು ನಾನೇ ಮಾಡೋದು. ಚೆನ್ನಾಗಿ ಫ್ರೈ ಆಗಿದೆ ಬೆಂಡೆಕಾಯಿ. ಇವಾಗ ಮಸಾಲೆ ರುಬ್ಕೊಂಡಿದ್ದೆ. ಸಿಂಪಲಾಗಿ ಏನೇನು ಬೇಕು ನೋಡಿ ಅದೆಲ್ಲನೂ ಸಹಿತ ಮಸಾಲೆ ರುಬ್ಕೊಂಡಿದ್ದೆ. ಧನಿಯಾ ಪುಡಿ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಧನಿಯಾ ಬೀಜನೇ ತೊಗೊಂಬಂದ್ಬಿಟ್ಟು ಸ್ವಲ್ಪ ಪೌಡರ್ ಮಾಡಿಸೋವರೆಗೂ ಆಗುತ್ತೆ ಅಂತ ಧನಿಯಾ ಬೀಜದಲ್ಲೇ ನಾನು ಪ ಇದು ಮಸಾಲೆನೂ ಸಹಿತ ಇನ್ನೊಂದು ಮಸಾಲೆ ರುಬ್ಕೊಂಡಿದ್ದೆ. ತೆಂಗಿನ ತುರಿ, ಧನಿಯಾ ಬೀಜ, ಚಿಲ್ಲಿ ಪೌಡರು, ಒಂದು ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ರುಬ್ಕೊಂಡಿದ್ದೆ. ಅದು ಹಾಕಿ ಚೆನ್ನಾಗಿ ಫ್ರಾ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರೆ ಉಪ್ಪು ಮತ್ತು ಹುಣಸೆಹಣ್ಣಿನ ರಸ ಲಾಸ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿದರೆ ಬೆಂಡೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಇಲ್ಲಿ ಸ್ವಲ್ಪ ಹಾಗೆ ಈವ್ನಿಂಗ್ ಆಗ್ತಾ ಬರ್ತಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ತಲೆ ಬಾಚ್ಕೊಳ್ತಾ ಇದ್ದೀನಿ. ನಾನಂತೂ ಇತ್ತೀಚೆಗೆ ನೀವು ನನ್ನ ವೀಡಿಯೋದಲ್ಲಿ ನೋಡಿರ್ತೀರ, ರೆಡಿನೇ ಆಗೋದಿಲ್ಲ. ಅದೇನೋ ಗೊತ್ತಿಲ್ಲ, ಚೆನ್ನಾಗಿ ರೆಡಿ ಆಗಬೇಕು ಅಂತಲೇ ಅನಿಸೋದಿಲ್ಲ.
ಅದಕ್ಕೆ ಸಿಂಪಲಾಗೆ ಇರ್ತೀನಿ. ಯಶು ಪ್ರೆಗ್ನೆನ್ಸಿಲಂತೂ ನಾನು ಚೆನ್ನಾಗಿ ರೆಡಿ ಆಗಬೇಕು ಅಂತ ಆ ರೀತಿ ಎಲ್ಲ ಆಗ್ತಾಯಿತ್ತು. ಒಂದೊಂದು ಪ್ರೆಗ್ನೆನ್ಸಿಲಿ ಒಂದೊಂದು ಥರ ಅಲ್ವಾ, ತಲೆನೇ ಬಾಚ್ಕೋತಿಲ್ಲ ಇತ್ತೀಚೆಗೆ. ಹಾಗೆ ಮೇಲೆ ಎತ್ತಿ ಕಟ್ಬಿಡ್ತೀನಿ, ತಲೆ ಬಾಚ್ಕೊಳ್ತೀನಿ, ಆದರೆ ಮೇಲೆ ಸಿಂಪಲಾಗಿ ಎತ್ತಿ ಕಟ್ಬಿಡ್ತೀನಿ. ಅದಕ್ಕೆ ಇವತ್ತು ಸ್ವಲ್ಪ ಸ್ನಾನ ಮಾಡಿದ್ದೆ ಅಲ್ವಾ, ಇವಾಗಲೇ ತಲೆ ಬಾಚ್ಕೊಂಡ್ಬಿಡೋಣ ಅಂತ ತಲೆ ಬಾಚ್ಕೊಳ್ತಾ ಇದ್ದೀನಿ. ನಾನು ಇವತ್ತು ತಲೆ ಸ್ನಾನ ಮಾಡಿದರೆ ನಾಳೆ ಬೆಳಗ್ಗೆ ಎದ್ದು ತಲೆ ಬಾಚ್ಕೊಳ್ತಿದ್ದೆ, ಆ ರೀತಿ ಸೋಂಬೇರಿತನ ಮಾಡ್ತಿದ್ದೆ. ಇವಾಗ ನೋಡಿ ತಲೆ ಬಾಚ್ಕೊಂಡು ನೀಟಾಗಿ ರೆಡಿ ಆಗ್ತಾಯಿದ್ದೀನಿ. ಇವಾಗ ಸ್ವಲ್ಪ ನಾನು ಕೇಸರಿ ಬಾತ್ ಮಾಡೋಣ ಅಂತ ಫ್ರೆಂಡ್ಸ್. ಕೇಸರಿ ಬಾತ್ ತಿನ್ನೋ ಹಾಗಿತ್ತು. ಮತ್ತು ನಮ್ಮ ಪಕ್ಕದ ಮನೆ ಹುಡುಗದು ಸಹಿತ ಬರ್ತಡೇ ಇತ್ತು. ಪಾಪ ಅವರಮ್ಮ ಅವರಮ್ಮರಮ್ಮಗೆ ಇದು ಅಡ್ಮಿಟ್ ಮಾಡಿದ್ದಾರೆ, ಅವ್ರ ಮನೇಲಿ ಯಾರೂ ಇಲ್ಲ, ಅದಕ್ಕೆ ಅವ್ನು ಬರ್ತಡೇ ಬೇಜಾರು ಮಾಡ್ಕೊಳ್ತಾನೆ ಅಂತ ನಾನೇ ಅವ್ರ ಮನೇಲಿ ಯಾರೂ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನಾನೇ ಸ್ವಲ್ಪ ಸ್ವೀಟ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಕೇಸರಿ ಭಾತನ್ನು ಮಾಡ್ಕೊಡ್ತಾ ಇದ್ದೀನಿ. ಅವ್ರ ಅಜ್ಜಿ ಪಾಪ ಚೆನ್ನಾಗಿ ಮಾತಾಡ್ತಾರೆ, ಇನ್ನೂ ಹುಷಾರಿಲ್ಲ, ಬಿ ಪಿ ಶುಗರ್ ಜಾಸ್ತಿಯಾಗಿ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಇನ್ನು ನಾಳೆ ನಾಡ್ದಲ್ಲಿ ಬರ್ತೀನಿ ಅಂದ್ರಲ್ಲ, ಅವನು ಬೇಜಾರಾಗಬಾರ್ದು ಅಂತ ಸಿಂಪಲಾಗಿ ಒಂದು ಕೇಸರಿ ಭಾತನ್ನು ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತಲೂ ಸಹಿತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈ ರೀತಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಸ್ವಲ್ಪ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಒಂದು ಟೂ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ನೀವು ಯಾವ್ದು ಆಯಿಲ್ ಬಳಸ್ತೀರ ನೋಡಿ, ಅದು ಸಹಿತ ಹಾಕೋಬೋದು. ಗೋಲ್ಡ್ ವಿನ್ನರ್ ಆಯಿಲ್ನೇ ನಾನು ಬಳಸ್ಕೊಳ್ತಾ ಇದ್ದೀನಿ. ಇದೆರಡು ಸಹಿತ ಮಿಕ್ಸರ್ ನಂತರ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ಪೂನಲ್ಲಿ ಹಾಗೆ ಕೈ ಆಡ್ತಾ ಇರಿ. ಚೆನ್ನಾಗಿ ಒಂದು ಸ್ವಲ್ಪ ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಒಂದು ಬೌಲಿಗೆ ಎತ್ತಿಟ್ಕೊಳ್ತೀನಿ. ಒಂದು ಸ್ವಲ್ಪ ಅರ್ಧದಷ್ಟು ಎತ್ತಿಟ್ಕೊಂಡು ಇನ್ನು ಅರ್ಧದಷ್ಟು ನಾನು ಅದರೊಳಗಡೆ ಗೋಡ ಗೋಡಂಬಿ ಮತ್ತು ದ್ರಾಕ್ಷಿ ಫ್ರೈ ಮಾಡೋದಕ್ಕೆ ಇಟ್ಕೊಳ್ತೀನಿ. ನೋಡಿ ಇವಾಗ ಚೆನ್ನಾಗಿ ಬಿಸಿಯಾಗಿದೆ. ಈ ರೀತಿ ಬಿಸಿ ಮಾಡ್ಕೊಳ್ಳೋದ್ರಿಂದ ಕೇಸರಿ ಬಾತು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂಥರ ಬೇರೆ ಥರನೇ ಮದುವೆ ಶೈಲಿಲಿ ಭಟ್ರು ಮಾಡ್ತಾರೆ ನೋಡಿ, ಆ ರೀತಿಯಾಗಿರುತ್ತೆ. ಅರ್ಧದಷ್ಟು ಇಟ್ಕೊಳ್ಳಿ, ಇನ್ನು ಅರ್ಧದಷ್ಟು ಮಿಕ್ಸ್ ಮಾಡ್ಕೊಂಡು ತುಪ್ಪ ಆಯಿಲ್ ಎರಡು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಲಾಸ್ಟಿಗೆ ಹಾಕ್ತೀನಿ. ತೋರ್ತೀನಿ ಲಾಸ್ಟಿಗೆ ಯಾವಾಗ ಹಾಕ್ತೀನಿ ಅಂತ. ಇವಾಗ ಬಿಸಿಯಾಗಿದೆ ಅಲ್ವಾ ಫ್ರೆಂಡ್ಸ್, ಆ ಗೋಡಂಬಿ ದ್ರಾಕ್ಷಿ ಎರಡನ್ನೂ ಸಹಿತ ಹಾಕ್ಕೊಳ್ತೀನಿ. ಹಾಕೊಂಡಿದ ನಂತರ ಇದೆರಡು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾವು ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಳ್ತೀವಿ. ನೀವು ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಬೋದು. ಇಷ್ಟೇ ಸಾಕು ಅಂತ ಇಷ್ಟೇ ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲಿ ಎರಡು ಫ್ರೈ ಆದ ನಂತರ ನಾನು ಒಂದು ಕಪ್ಪಷ್ಟು ರವೆ ತೊಗೊಳ್ತಾ ಇದ್ದೀನಿ. ಇದು ಯಾವ ರವೆ ಅಂತ ಹೇಳೋದಾದರೆ ಬಾಂಬೆ ರವೆ ಫ್ರೆಂಡ್ಸ್. ಬಾಂಬೆ ರವೆಲಿ ಮಾಡೋದ್ರಿಂದ ತುಂಬ ಸಖತ್ತಾಗಿ ಕೇಸರಿ ಬಾತ್ ಬರುತ್ತೆ. ಒಬ್ಬೊಬ್ಬರು ಸೂಜಿ ರವೆಲ್ಲೂ ಸಹಿತ ಮಾಡ್ತಾರೆ, ಅದು ಚೆನ್ನಾಗಿ ಬರೋದಿಲ್ಲ, ಬೇಗ ಗಂಟಾಗೋ ಚಾನ್ಸಸ್ ಇರುತ್ತೆ. ಇದ್ರಲ್ಲಿ ಮಾಡೋದಾದರೆ ಗಂಟು ಜಾಸ್ತಿ ಬರೋದಿಲ್ಲ. ನೋಡಿ ಆಯಿಲಲ್ಲಿ ಹಾಕೊಂಡಿದ ತಕ್ಷಣ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವೆಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ಈ ಕೇಸರಿ ಬಾತ್ ಮಾಡೋದಕ್ಕೆ ಸ್ವಲ್ಪ ಪೇಷನ್ಸ್ ಬೇಕು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕಾಗುತ್ತೆ. ಇನ್ನೂ ಒಂದು ಸ್ವಲ್ಪ ಆಯಿಲ್ ಕಡಿಮೆ ಇತ್ತು ಅಂತ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಮಿನಿಮಮ್ ಫ್ರೈ ಮಾಡ್ಕೊಳ್ಳೇಬೇಕಾಗುತ್ತೆ. ಅಲ್ಲಿವರೆಗೂ ರವೆ ತುಂಬ ಚೆನ್ನಾಗಿ ಒಂಥರ ವೈಟ್ ಕಲರ್ ಬರುತ್ತೆ, ತುಂಬ ವೈಟ್ ಕಲರ್ ಬರುತ್ತೆ. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಘಮ ಘಮ ಸ್ಮೆಲ್ಲು ಸಹಿತ ಹಾಗೆ ಬರ್ತಾ ಇರುತ್ತೆ, ಆವಾಗ ನಿಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಇಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ಕೇಸರಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಕೇ ಕಲರ್ ಪೌಡರನ್ನೇ ಹಾಕ್ಕೊಳ್ತಾ ಇದ್ದೀನಿ. ಕೇಸರಿ ಇದ್ದರೆ ತುಂಬ ಒಳ್ಳೇದಾಗ್ತಾಯಿತ್ತು. ಕಲರ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ, ಜಾಸ್ತಿ ಹಾಕ್ಕೊಂಡಿಲ್ಲ, ನನಗೆ ಭಯ ಪ್ರೆಗ್ನೆನ್ಸಿ ಟೈಮಲ್ವ, ಅದಕ್ಕೆ ಒಂದೇ ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬಂದರೆ ಕಲರ್ ಚೇಂಜ್ ಆಗುತ್ತೆ, ಕೇಸರಿ ಬಾತ್ ಕಲರ್ ಚೇಂಜ್ ಆಗುತ್ತೆ. ಈ ರೀತಿ ನೋಡಿ ಒಂದು ಗಂಟೆಲ್ದರ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಇವಾಗ ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಎಷ್ಟು ಪ್ರಮಾಣದಲ್ಲಿ ಹಾಕೋಬೇಕು ಅಂತಂದರೆ ಒಂದು ಕಪ್ಪು ರವೆಗೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ರವೆ ಹಾಕಿದ್ದೆ ಅಲ್ವ, ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರ್ತಿದ್ರೆ ನಿಮಗೆ ಒಂದು ಸ್ವಲ್ಪ ತೆಳುವಾಗಿ ಬರುತ್ತಾ ಇರುತ್ತೆ. ಸಕ್ಕರೆ ಕರಗಿಬಿಟ್ಟು ಇದು ರವೆ ತುಂಬ ಸಾಫ್ಟಾಗಿ ಒಂಥರ ನೀರು ನೀರು ಥರ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸಕ್ಕರೆ ಕರಗಿಬಿಟ್ಟು ಪಾಕ ಥರ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನೋಡಿ. ಹಾಗೆ ನಿಮಗೆ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಸಕ್ಕರೆ ಕರಗ್ತಾ ಕರಗ್ತಾ ತುಂಬ ಸಾಫ್ಟಾಗಿ ಆಗುತ್ತೆ. ಇವಾಗಲೇ ರವೆ ತುಂಬ ಸಾಫ್ಟಾಗಿ ಒಂಥರ ಗ್ಲಾಸಿ ಟೈಪು ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಮದುವೆ ಶೈಲಿಯಲ್ಲಿ ಯಾವ ರೀತಿ ಕೇಸರಿ ಬಾತ್ ಮಾಡ್ತಾರೆ ನೋಡಿ, ಆ ರೀತಿಯಾಗಿ ಬರ್ತಾ ಇರುತ್ತೆ. ಇದಕ್ಕೆ ಬಿಸಿನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ತಣ್ಣೀರನ್ನು ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿ ಟೇಸ್ಟ್ ಬರೋದಿಲ್ಲ, ಮತ್ತು ಬೇಗ ಬೇಯೋದಿಲ್ಲ, ಮತ್ತು ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಬಿಸಿನೀರನ್ನು ಹಾಕ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಸಹಿತ ತಣ್ಣೀರು ಹಾಕೋಬಿಡಿ. ಒಂದು ಸೈಡ್ ಬಿಸಿನೀರನ್ನು ಮುಂಚೆಲೇ ಕಾಸೋದಕ್ಕೆ ಇಟ್ಕೊಂಬಿಡಿ. ಎಷ್ಟು ಪ್ರಮಾಣದಲ್ಲಿ ಹಾಕೋಬೇಕು ಅಂತ ಅಂದರೆ ಒಂದು ಕಪ್ ರವೆಗೆ ಎರಡೂವರೆ ಕಪ್ಪಷ್ಟು ನೀವು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಎರಡೂವರೆ ಕಪ್ಪಿಂದ ಮೂರು ಕಪ್ಪಷ್ಟು ನೀವು ನೀರನ್ನು ಹಾಕ್ಕೊಳ್ಬೋದು. ಮೂರು ಕಪ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತೆಳುವಾಗೇ ಬೇಕು ಅಂತ ಅನ್ನೋರು, ನಂಗೆ ತೆಳುವಾಗಿ ಬೇಡ, ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂದರೆ ಎರಡೂವರೆ ಕಪ್ಪಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಬಂದರೆ ತುಂಬ ಚೆನ್ನಾಗಿ ಇದು ಕೇಸರಿ ಬಾತ್ ಕನ್ಸಿಸ್ಟೆನ್ಸಿಗೆ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಇವಾಗ ನಾವು ಇದು ಲೋ ಫ್ಲೇಮಲ್ಲೇನು ಕೊಟ್ಕೋಬೇಡಿ, ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಕೊಟ್ಕೊಂಡು ರವೆ ಸುಡ್ದಂಗೆ ಈ ರೀತಿಯಾಗಿ ತುಂಬ ನಿಧಾನಕ್ಕೆ ಚೆನ್ನಾಗಿ ಸಾಫ್ಟಾಗಿ ಈ ರೀತಿ ತಿರುಗಿಸ್ತಾ ಬಂದರೆ ಕೇಸರಿ ಬಾತ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಬರೀ ಒಂದು ಐದರಿಂದ ಹತ್ತು ನಿಮಿಷದೊಳಗಡೆ ಬೇಗ ಮಾಡ್ಕೊಳ್ಬೋದು. ಸ್ಮೆಲ್ಲಂತೂ ಎಷ್ಟು ಚೆನ್ನಾಗಿ ಬರ್ತಿತ್ತು ಗೊತ್ತಾ ಫ್ರೆಂಡ್ಸ್, ಸಖತ್ತ ಬರ್ತಿತ್ತು. ಇವಾಗ ಕೇಸರಿ ಬಾತು ರೆಡಿ ಆಗ್ತಾಯಿದೆ. ಈ ಟೈಮಲ್ಲಿ ನಾವು ರೆಡಿ ಆಗೋ ಟೈಮಲ್ಲಿ ಮುಂಚೆ ನಾನು ಏನು ಎತ್ತಿಟ್ಕೊಂಡಿದ್ದೆ ನೋಡಿ, ಆಯಿಲು ತುಪ್ಪ ಎರಡೂ ಸಹಿತ ಕಾಯಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಮೇಲಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಂಗಾರೆ ಗ್ಲಾಸಿ ಟೈಪ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಜಾರೋ ಥರ ತುಂಬ ಮದುವೆ ಶೈಲಿಯಲ್ಲಿ ಯಾವ ರೀತಿ ಕೊಡ್ತಾರೆ ನೋಡಿ ಅದೇ ರೀತಿ ಇರುತ್ತೆ. ಬೇಗನೆ ಮಾಡ್ಕೊಳ್ಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ನಾನು ಹೇಳಿಲ್ಲ, ತುಂಬ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಒಂದು ಒಂದು ನಿಮಿಷದಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಕೇಸರಿ ಬಾತು ನಿಮ್ಮ ಮುಂದೆ ರೆಡಿ ಆಗುತ್ತೆ. ಮಕ್ಳಿಗೂ ಸಹಿತ ಹಾಕ್ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಿಸಿ ಇದ್ದಾಗಲೂ ತಿನ್ಬೋದು, ತಣ್ಣಗಿದ್ದಾಗಲೂ ತಿನ್ಬೋದು, ಚೆನ್ನಾಗಿರುತ್ತೆ. ಓಕೆ, ನೋಡಿರಲ್ಲ ಫ್ರೆಂಡ್ಸ್, ಕೇಸರಿ ಬಾತ್ ಎಷ್ಟು ಚೆನ್ನಾಗಿದೆ ಅಂತ ಒಂದು ಬೌಲ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಗ್ಲಾಸಿಯಾಗಿ ಕಾಣ್ತಿದೆ ಅಂತ, ತುಂಬ ಚೆನ್ನಾಗಿ ಕಾಣ್ತಿದೆ ಮಾತ್ರ.
ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಟ್ರೈ ಮಾಡಿ, ಖಂಡಿತವಾಗಿ ಇಷ್ಟ ಆಗುತ್ತೆ. ತುಂಬ ಸೂಪರಾಗಿರುತ್ತೆ. ಹೊಸ ರೀತಿಯಲ್ಲಿ ಕೇಸರಿ ಭಾತನ್ನು ತಯಾರು ಮಾಡಿ ನಿಮ್ಮ ಮುಂದೆ ತೋರಿಸಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ಕೆಲಸನೂ ಸಹಿತ ಆಯಿತು. ನೋಡಿ, ಯಶು ಜೊತೆ ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಬಂದಿದ್ದೀನಿ. ಕ್ಯಾರೆಟ್ ಕ್ಯಾರೆಟ್ ಲಾಲಿಪಾಪ್ ಅಂತೆ ಕ್ಯಾರೆಟ್ ತೋರಿಸಿದ್ದೀನಿ, ನೋಡ್ತಿರ್ಬೋದು.
ಯೇಸು ಯಾಪಪ್
ಹ್ಞೂ ಏನಮ್ಮ
ಯೇಸು ಯಾಪಪ್
ಐಸ್ ಕ್ರೀಮ್ ಲಾಲಿಪಾಪ. ಎಲ್ಲ ಕೆಲಸ ಆಯಿತು, ಇನ್ನೇನಿಲ್ಲ, ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ ಕೆಲಸ ಅಲ್ವಾ ತಗೋ ಕ್ಯಾರೆಟ್ ನೋಡಿ, ಕ್ಯಾರೆಟ್ ಲಾಲಿಪಾಪ್ ಅಂತೆ. ಈ ರೀತಿ ಮಾಡಿಕೊಟ್ರೆ ಕ್ಯಾರೆಟ್ ಎಷ್ಟು ಬೇಕಾದ್ರೂ ತಿಂತಾಳೆ ನನ್ನ ಮಗಳು. ಅದೊಂದು ನನಗೆ ಗುಡ್ ಐಡಿಯಾ ಅಂತ ಅನ್ನಿಸ್ತು. ನಿಮ್ಮ ಮಕ್ಳಿಗೂ ಅಷ್ಟೇ ಈ ರೀತಿಯಾಗಿ ಏನಾದ್ರು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಟ್ಟು, ಇಲ್ಲ ಏನಾದ್ರು ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಕಳು ವೆಜಿಟೇಬಲ್ಸ್ ಎಲ್ಲ ತಿಂತಾ ಇರ್ತಾರೆ. ನಾನು ಅಷ್ಟೇ ಯಶಿಗೆ ಈ ರೀತಿ ಅವಳಿಗೆ ಇಷ್ಟ ಒಂದು ಕಡ್ಡಿ ಚುಚ್ಚಿ ಕೊಟ್ಬಿಟ್ರೆ ಆರಾಮ್ಸೆಯಾಗಿ ಒಂದು ಕ್ಯಾರೆಟ್ ಫುಲ್ಲು ತಿನ್ಕೊಂಡ್ಬಿಡ್ತಾಳೆ. ಹಸಿ ಕ್ಯಾರೆಟ್ ತಿಂದರೆ ಏನೂ ಆಗೋದಿಲ್ಲ, ಬೇಗನೆ ಜೀರ್ಣ ಆಗುತ್ತೆ, ಏನೋ ಇಲ್ಲ. ಅವಳದು ಅಲ್ಲೆಲ್ಲ ಸಹಿತ ಬಂದಿದೆ ಅಲ್ವಾ, ಅದಕ್ಕೆ ಹಂಗೆ ಮಾಡ್ಬಾರ್ದು ಮಗ. ಹ್ಞೂ ತಗೋ, ಹ್ಞೂ ತೋರಿಸು ಕ್ಯಾರೆಟ್ ಮತ್ತು ನಿಂದು. ನೋಡಿ ಕ್ಯಾರೆಟ್. ಯಶುವಿಂದ ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ ಫ್ರೆಂಡ್ಸ್. ಅವಳು ಹುಟ್ಕಿಂದಲೂ ಸಹಿತ ಅಷ್ಟೇ ನನಗೆ ಒಂಥರ ದೊಡ್ಡ ಶಕ್ತಿ ಬಂದಂಗೆ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏನೇ ನೋವಿದ್ರು ಸಹಿತ, ಏನೇ ಕಷ್ಟ ಇದ್ರು ಸಹಿತ ಅದೆಲ್ಲ ಮರೆಸ್ಬಿಡ್ತಾಳೆ ನಮ್ಮ ಯಶು. ಏನಮ್ಮ, ಹ್ಞೂ ನಾನೊಂದು ಸ್ವಲ್ಪ ಬೇಜಾರು ಮಾಡ್ಕೊಳ್ಳೋಂಗಿಲ್ಲ, ಹಂಗೆ ಹಂಗೆ ಮಾಡೋಂಗಿಲ್ಲ ಹಂಗೆ ಮಾಡೋಂಗಿಲ್ಲ. ಹಾಗಾದ್ರೆ ಮಾತಾಡ್ಸ್ಬಿಡವು, ನಾನು ಮಾತಾಡಲ್ಲ, ಮಾತಾಡ್ಸ್ಬೇಡ ಬಿಡು, ಮಾತಾಡ್ಸ್ಬೇಡ, ಮಾತಾಡಲ್ಲ ನಾನು. ಹ್ಞೂ ಹ್ಞೂ ನಾನು ಮಾತಾಡಲ್ಲ, ಮಾತಾಡ್ಸ್ಬೇಡ ಟು. ನಿಜ ಮಾತಾಡ್ಸಲ್ಲ, ನಿಜ ಮಾತಾಡ್ಸಲ್ಲ. ಮಾತಾಡ್ಸ್ಬೇಡ ಅಂದರೆ ಸಾಕು, ಅಮ್ಮ ಅಮ್ಮ ಪ್ಲೀಸ್ ಮಾತಾಡು ಅಂತ ಹೇಳ್ತಾಳೆ. ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಗೊತ್ತಾ? ಇವಾಗ ಮಾತಾಡಲ್ಲ ಅಷ್ಟೇ. ಕ್ಯಾಮ್ರಾ ಮುಂದೆ ಆನ್ ಮಾಡಿ, ಕ್ಯಾಮ್ರಾ ಆನ್ ಮಾಡಿ, ಚಿನ್ನಿ ಹಂಗೆ ಮಾಡ್ಕೋಬಾರ್ದು. ಕ್ಯಾಮ್ರಾ ಆನ್ ಮಾಡಿದ್ದೀನಿ ಅಲ್ವಾ, ಅದಕ್ಕೆ ಇವಾಗ ಮಾತಾಡಲ್ಲ ಚಿನ್ನಿ. ಸಖತ್ತು ಖುಷಿ ಆಗುತ್ತೆ ಫ್ರೆಂಡ್ಸ್ ಯಶು ಬಂದ್ಕಿಂತಲೂ. ಈ ಮಗು ಬಂದಮೇಲೆ ಎಷ್ಟು ಖುಷಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ನಮ್ಮ ಯಶು ಹುಟ್ಟಿದ ಮೇಲಂತೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನನ್ನ ನೋವೆಲ್ಲನೂ ಸಹಿತ ಮರ್ತು ಬಿಡ್ತೀನಿ ಬೇಗ. ಎಷ್ಟೇ ನೋವು ಎಷ್ಟೇ ಕಷ್ಟ ಇದ್ದು ಸಹಿತ ನಾನು ನಮ್ಮ ಮಗಳು ನೋಡ್ಕೊಂಡು ಅದನ್ನೆಲ್ಲ ಮರೆಯೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಒಂದು ಫ್ಯಾಮಿಲಿ ಅಂದಮೇಲೆ ಕಷ್ಟ ಸುಖ ಎಲ್ಲ ಬಂದೇ ಬರುತ್ತೆ ಫ್ರೆಂಡ್ಸ್.
ರೆಡಿ
ಇಲ್ಲಿ ನೋಡಿ ನೋಡಿ ಇಲ್ಲಿ ನೋಡಿ ಆಟ ಮಾಡ್ತಾಳೆ ಅಂತ ನೋಡಿ. ಕ್ಯಾರೆಟ್ ತಿಂದಿದ್ದಾಯ್ತು, ಇವಾಗ ಪ್ರೋಟೀನ್ ಪೌಡ್ರ್ ಇಸ್ಕೊಂಡು ತಿಂತಾ ಇದ್ದಾಳೆ. ನಂದು ಯಾಕೆ ತಿಂತಿದೀಯಾ? ಹಾಂ, ಯಾಕೆ ತಿನ್ನೋದು ನಂದು? ಹಾಂ ನೋಡಿ ಅವಳು ಎಷ್ಟು ಚೆನ್ನಾಗಿ ನಗ್ತಾಳೆ, ಅದೊಂದೇ ನನಗೆ ತುಂಬ ಖುಷಿ.
ತಿಂತೀನಿ.
ಯಾವಾಗಲೂ ನಗ್ತಾ ಇರುತ್ತೆ. ಅವಳು ನೋಡಿಕೊಂಡೆ ನಾನು ಸಹಿತ ನಗ್ತಾ ಇರ್ತೀನಿ ಫ್ರೆಂಡ್ಸ್. ಒಂಥರ ನನಗೆ ಲಕ್ಕಿ ಅಂತಲೇ ಹೇಳ್ಬೋದು ಯಶು. ಅವಳು ಹುಟ್ಬೇಕಾದ್ರೆ ಅವ್ರು ಹೇಳಿದರು ಜಾತಕ ಸರಿ ಇಲ್ಲ, ಮಗು ಭವಿಷ್ಯದ್ದು ಚೆನ್ನಾಗಿಲ್ಲ, ನಿಮಗೆ ಕಷ್ಟ ಬರುತ್ತೆ ಅದು ಇದು ಅಂತ ಎಲ್ಲ ಹೇಳಿದರು. ಅದೆಲ್ಲ ಬಿಟ್ಟು ಸೈಡಿಗೆ ಹಾಕಿ ಹೇಳೋದಾದ್ರೆ ನಮ್ಮ ಯಶುವಿಂದ ನಾನು ತುಂಬ ಅಂದರೆ ತುಂಬ ಖುಷಿ ಪಟ್ಟಿದ್ದೀನಿ. ಅವಳಿಲ್ಲ ಅಂತ, ಅವಳೇನಾದ್ರು ನನ್ನ ಬದುಕಲ್ಲಿ ಬಂದಿಲ್ಲ ಅಂತ ಅಂದಿದ್ರೆ ಇಷ್ಟೊತ್ತಿಗೆ ಅಷ್ಟೇ ನಾನು.
ಅದೇ ಒಂಥರ ತುಂಬ ಖುಷಿಯಾಗುತ್ತೆ. ಎಷ್ಟೇ ಕಷ್ಟ ಬಂದರೂ ಎಷ್ಟೇ ನೋವು ಬಂದರೂ ಸಹಿತ ನಮ್ಮ ಯಶು ನನ್ನ ಜೊತೆ ಯಾವಾಗಲೂ ಇರ್ತಾಳೆ ಅಂತ ನನಗೆ ಕಾನ್ಫಿಡೆನ್ಸ್ ಇವಾಗಲಿಂದಲೂ ಸಹಿತ ಇದೆ. ನಾನು ಸ್ವಲ್ಪ ಬೇಜಾರಾಗಂಗಿಲ್ಲ, ಅವಳು ಕಣ್ಣು ಕಣ್ಣು ತುಂಬ ನೀರಿರುತ್ತೆ, ಸಖತ್ತು ಬೇಜಾರು ಮಾಡ್ಕೋತಾಳೆ. ನಾನು ಬೇಜಾರು ಮಾಡಿಕೊಂಡ್ರೆ ಮತ್ತು ಅವ್ರ ಪಪ್ಪನೂ ಬೇಜಾರು ಮಾಡ್ಕೊಂಡ್ರು ಅಷ್ಟೇ ಸಖತ್ತು ಅವಳು ಬೇಜಾರಾಗ್ತಾಳೆ. ನಾವಿಬ್ಬರು ಕಿತ್ತಾಡೋ ಹಾಗಿಲ್ಲ, ಕಿತ್ತಾಡ್ತೀನಿ ಹೆಂಗೆ ಕಿತ್ತಾಡ್ತಿದ್ದೀವಿ ಜಗಳ ಮಾಡ್ತಿದ್ದೀವಿ ಅನ್ನೋ ಅಷ್ಟೊತ್ತಿಗೆ ಯಶು ಅಳೆ ಅಳಮುಖ ಮಾಡ್ತಾ ಇರ್ತಾರೆ. ಅದೊಂದು ನನಗೆ ತುಂಬ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಕಷ್ಟ ಕಾಲಕ್ಕಂತೂ ಪಕ್ಕ ನಮ್ಮ ಯಶು ಹಾಗೇ ಆಗ್ತಾಳೆ. ಹಾಂ, ಏನಮ್ಮ?
ತಿಂತೀನಿ.
ಹ್ಞೂ, ಕೊಡು ಹಾಕ್ತೀನಿ. ಎಲ್ಲರೂ ಬಾಳಲ್ಲೂ ಒಂದೊಂದು ಥರ ಅಲ್ವಾ ಫ್ರೆಂಡ್ಸ್? ಒಬ್ಬೊಬ್ಬರು ಗಂಡಂದರು ಬಂದಮೇಲೆ ಒಂದೊಂದು ಥರ ಖುಷಿಯಾಗಿರ್ತಾರೆ. ಮತ್ತು ನನ್ನ ಬಾಳಲ್ಲಿ ನಮ್ಮ ಯಶು ಬಂದಮೇಲಂತೂ ತುಂಬ ಖುಷಿಯಾಗಿದ್ದೀನಿ. ತುಂಬ ನೋವು ಅನುಭವಿಸಿದ್ರು ಸಹಿತ ಎಲ್ಲ ಮರ್ತ್ಕೊಂಡು ಸುಮ್ಮನೆ ಇದ್ದೀನಿ ಅಂತಲೇ ಹೇಳ್ಬೋದು. ನೋವು, ಕಷ್ಟ, ಸುಖ ಎಲ್ಲದೂ ಸಹಿತ ಯಶು ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ಕೊತ ಎಲ್ಲ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಇವಾಗೇನು ಹಾಗೇನಿಲ್ಲ, ತುಂಬ ಹ್ಯಾಪಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಏನೇ ಕಷ್ಟ ಬಂದರೂ ನಿಭಾಯಿಸೋವಷ್ಟು ನನಗೆ ಶಕ್ತಿ ತುಂಬಿದ್ದಾಳೆ ಯಶು. ಅಷ್ಟು ಅವಳು ನೋಡಿರೋ ಒಂಥರ ನನಗೆ ಛಲ ಹುಟ್ಟುತ್ತೆ. ಅದೇನೋ ಗೊತ್ತಿಲ್ಲ, ಅವಳು ಕಾನ್ಫಿಡೆನ್ಸೇ ಜಾಸ್ತಿ. ಅವಳು ಏನು ಕೆಲಸ ಮಾಡ್ತಾಳೆ ನೋಡಿ, ಒಂದು ಕೆಲಸ ಮಾಡ್ತಾಳೆ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಾ ಹೋಗ್ತಾಳೆ, ಅದೊಂದು ಖುಷಿ ಆಗುತ್ತೆ. ಅವಳು ನೋಡ್ತಾನೆ ನಾನು ಸ್ವಲ್ಪ ಕಲ್ತಿದ್ದೀನಿ, ಮತ್ತು ಅವಳು ನೋಡ್ತಾನೆ ಸ್ವಲ್ಪ ನಾನು ತುಂಬ ಖುಷಿಯಾಗಿದ್ದೀನಿ, ಧೈರ್ಯ ತುಂಬಿಕೊಂಡಿದ್ದೀನಿ. ಧೈರ್ಯ ಏನೇ ಕಷ್ಟ ಬಂದರೂ ಸಹಿತ ನಾನು ಧೈರ್ಯವಾಗಿರ್ತೀನಿ ಅಂತಲೂ ನಾನು ಹೇಳ್ಕೋಬೋದಷ್ಟೇ. ಅಲ್ಲ ನಮ್ಮ ಯಶು ಬಾಯ್ಲಿ, ಹಾಂ ಏನಮ್ಮ ನಿಂದು ಕತೆ ನೋಡಿ ಇಲ್ಲಿದ್ದಾಳೆ ನನ್ನ ಮಗಳು ಜಾನ. ಏನಮ್ಮ ಸಖತ್ತು ಮಾತಾಡ್ತಾಳೆ ಫ್ರೆಂಡ್ಸ್, ಸಖತ್ತು ಕಾನ್ಫಿಡೆನ್ಸ್ ಇದೆ. ಇಂಥದ್ದು ಹೇಳಿದ್ರೆ ಮಾತ್ರ ಅವಳು ಹೇಳ್ತಾ ಇರ್ತಾಳೆ, ನಾವೇನು ಹೇಳ್ಕೊಡ್ತೀವಿ ಅದನ್ನ ಹೇಳ್ತಾ ಇರ್ತಾಳೆ. ಏನಾದ್ರು ಸಪ್ಪಗಿದ್ರೆ ಅವಳು ಸಪ್ಪಗೆ ಇರ್ತಾ ಇರ್ತಾಳೆ ಪಾಪ. ಅದಕ್ಕೆ ನಾನು ಯಾವಾಗಲೂ ಸಪ್ಪಗಿರೋದಕ್ಕೆ ಹೋಗೋದೇ ಇಲ್ಲ, ಬೇಜಾರು ಮಾಡ್ಕೊಳ್ಳೋದೇ ಇಲ್ಲ. ನಾನು ಅನ್ಕೊಂಡಿರಲಿಲ್ಲ ಈ ಮಗು ಬಂದಮೇಲೆ ಇಷ್ಟೊಂದು ಖುಷಿಯಾಗಿರ್ತೀನಿ ಅಂತ. ಇಷ್ಟೊಂದು ಖುಷಿಯಾಗಿರ್ತೀನಿ, ನನ್ನ ನೋವೇ ನೋವನ್ನೆಲ್ಲ ಮರ್ತ್ಕೊಳ್ತೀನಿ, ಏನೇ ಕಷ್ಟ ಬಂದರೂ ಸಹಿತ ಎಲ್ಲನೂ ಸಹಿತ ಸಹಿಸ್ಕೊಂಡು ಎದುರಿಸ್ತೀನಿ ಅನ್ನೋವಷ್ಟು ನನಗೆ ಶಕ್ತಿ ತುಂಬಿದ್ದಾಳೆ. ಒಬ್ಬೊಬ್ರಿಗೆ ಅಮ್ಮದಿರ್ಗೆ ಹಾಗೆ ಅನಿಸುತ್ತೆ, ಕಮೆಂಟ್ ಮಾಡಿ. ನನಗಂತೂ ಹಾಗೆ ನಮ್ಮ ಯಶು ಬಂದಮೇಲೆ ಎಷ್ಟು ಶಕ್ತಿ ಧೈರ್ಯ ಬಂದಿದೆ ಅಂತ ಅಂದರೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ನಮ್ಮ ಯಶು ಅಷ್ಟು ನನಗೆ ಧೈರ್ಯ ತುಂಬ್ತಾಳೆ. ಅವಳು ಮಾತಾಡೋಕೆ ಬರ್ದಿದ್ರು ಸಹಿತ ಆ್ಯಕ್ಟಿಂಗಲ್ಲಾದ್ರು ಸಹಿತ ಅವಳು ಮಾಡಿ ಹೇಳ್ತಾ ಇರ್ತಾಳೆ, ಸಮಾಧಾನ ಮಾಡ್ಕೊ ಅಮ್ಮ. ಕ ನಾನು ಇನ್ನೂ ಬೇಜಾರು ಮಾಡ್ಕೊಂಡಿರ್ತೀನಿ, ಕೆನ್ನೆ ಸೊಡೋದು, ಪಪ್ಪಿ ಕೊಡೋದು ಅದೆಲ್ಲ ಬಂದು ಮಾಡ್ತಾಳೆ. ಅಷ್ಟೊತ್ತಿಗೆ ನಾನು ಏನೇ ಟೆನ್ಷನ್ನು ಕಷ್ಟ ಇದ್ದರೂ ಸಹಿತ ಎಲ್ಲ ಮರ್ತ್ಕೊಂಡ್ಬಿಡ್ತೀನಿ. ಆ ರೀತಿಯಾಗಿ ನನಗೆ ದೊಡ್ಡ ಧೈರ್ಯ, ತುಂಬ ಶಕ್ತಿ ಅಂತಲೇ ಹೇಳ್ಬೋದು. ಯಶು ಇವತ್ತು ತುಂಬ ಚೆನ್ನಾಗಿ ಆಟ ಆಡ್ತಿದ್ಲು, ಯಾಕೋ ಅವಳೇ ನೋಡ್ಕೊಳ್ತಾ ಕೂತಿದ್ದೆ. ಇವತ್ತು ಫುಲ್ಲು ಯಶು ಜೊತೆ ಎಂಜಾಯ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಅಲ್ಲ ನಮ್ಮ ಹಾಂ ಇಷ್ಟು ದಿನ ನಿಮ್ಮ ಮುಂದೆ ಹೇಳ್ಕೊಂಡಿರಲಿಲ್ಲ, ಇವತ್ತು ಯಶು ಬಗ್ಗೆನೂ ಸಹಿತ ಒಂದು ಸ್ವಲ್ಪ ಹೇಳ್ಕೊಂಡಿದ್ದೀನಿ ಅಲ್ವಾ ನಮ್ಮ. ನಿನ್ನ ಬಗ್ಗೆನೂ ಹೇಳಿದ್ದೀನಿ, ದಿನಾ ನಮ್ಮಮ್ಮ ಏನು ನನ್ನ ನಿನ್ನ ಬಗ್ಗೆನೇ ವಿಡಿಯೋ ಮಾಡ್ಕೊಳ್ತೀಯ ಅಂತ ಮನಸ್ಸಲ್ಲಿ ಅನ್ಕೋಬಾರ್ದು ಅಂತ ನಾನು ಯಶು ಬಗ್ಗೆನೂ ಸಹಿತ ಇವತ್ತು ಹೇಳಿದ್ದೀನಿ. ನಿನ್ನ ಹೊಗಳಿದ್ದೀನಿ, ನಿನ್ನ ನಮ್ಮ ಯಶು ಹಂಗೆ ಹಿಂಗೆ ಅಂತ ಹೊಗಳಿದ್ದೀನಿ. ಅಮ್ಮಂಗೆ thanks ಹೇಳು.
ಹ್ಞೂ thanks ಹೇಳ್ದಾ?
ಹ್ಞೂ
ಹ್ಞೂ ನಮ್ಮ ಪಾಪು ಸೂಪರು, ನಮ್ಮ ಪಾಪು ಚೆನ್ನಾಗಿ ಮಾತಾಡ್ತಾಳೆ, ಚೆನ್ನಾಗಿ ಆಟಾಡ್ತಾಳೆ ಅಂತ ಎಲ್ಲ ಹೇಳಿದ್ದೀನಿ ಅವ್ರಿಗೆ. ಓಕೆನಾ?
ಹ್ಞೂ
ನೀಟಾಗಿ ಹೇಳು, ಓಕೆನಾ?
ಓಕೆ.
ಹ್ಞೂ ಓಕೆ ಓಕೆ ಅಂತ ಅವಳಿಗೆ ಓಕೆ. ಹ್ಞೂ ಸರಿ, ನಿನ್ನ ಬಗ್ಗೆ ಹೋಗಲಿ ಎಲ್ಲರೂ ಸಹಿತ ವಿಡಿಯೋ ಮುಂದೆ ಹೇಳಿದ್ದೀನಿ. ಹ್ಞೂ ಸರಿನಾ? ನೋಡಿ ಅಮ್ಮ, ನೀನು ಮಾತಾಡು, ಮಾತು ನಿಲ್ಲಿಸ್ತೆ ಯಾವಾಗಲೇ. ಸ್ವಲ್ಪ ಜಾಸ್ತಿ ಮಾತಾಡಿಬಿಟ್ರೆ ಒಂಥರ ಉಸಿರು ಕಟ್ಟೋ ಥರ ಆಗುತ್ತೆ, ಸ್ವಲ್ಪ ಚಿಕ್ಕದಾಗಿ ಉಸಿರು ಕಟ್ಟಂಗೆ ಆಗುತ್ತೆ. ಅದಕ್ಕೆ ಸೈಲೆಂಟಾಗಿ ಹಿಂಗೆ ನಿನ್ನ ಕೂತಿದ್ನಾ, ಅದನ್ನ ನೋಡಿ ಅಮ್ಮ ನೀನು ಮಾತಾಡು, ನಾನು ಅವಳು ಪ್ರೋಟೀನ್ ಪೌಡ್ರ್ ಹಾಕೊಳ್ಳೋದಕ್ಕೆ ಅಮ್ಮ ನೀನು ಮಾತಾಡು ಮಾತಾಡು ಅಲ್ಲಿ ಅಂತ ಹೇಳ್ತಾ ಇದ್ದಾಳೆ ಜಾಣ. ಕ್ಯಾಮ್ರಾ ಮುಂದೆ ಅಷ್ಟೊಂದು ಮಾತಾಡೋದಿಲ್ಲ ಫ್ರೆಂಡ್ಸ್, ಬೇರೆ ಟೈಮೆಲ್ಲ ಮಾತಾಡ್ತಾ ಇರ್ತಾಳೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲ್ ಆಗಿತ್ತು. I hopefully ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಚಿನ್ನೇ ಹುಷಾರು, ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಪುಟ್ಟ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಮಗೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅಷ್ಟೇ, ಇನ್ನೇನು ಇಲ್ಲ ಫ್ರೆಂಡ್ಸ್. ಹೇಳು, <laughs> ಏನು ಮಾತಾಡ್ತಿದ್ದೀಯ ನೀನು ಯಶು? ಹಾಂ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಮ್ಮಗೆ.
ಅಮ್ಮಗೆ. Please friend,
pen ಆರು ಐದು Tata, bye bye, love you.
I love you ಎಲ್ರಿಗೂ. Tata, bye bye, love you all. ಹಾಂ, okay friends, bye bye.
Okay, bye bye.